Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮ್ಮ ಜೊತೆ ಒಂದು ಟ್ರಾವೆಲ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಈ ವರ್ಷದ ಮೊದಲನೇ ಟ್ರಾವೆಲಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ವ್ಲಾಗ್ ನನಗೆ ತುಂಬಾ ಸ್ಪೆಷಲ್. ಯಾಕೆ ಅಂತಂದರೆ ಇದು ನಮ್ಮ ಚಿನ್ನಮ್ಮದು ಫಸ್ಟ್ ಟ್ರಿಪ್. ಫಸ್ಟ್ ಟೈಮ್ ಅವಳನ್ನ ನಾವು ಈ ರೀತಿ ಔಟಿಂಗ್ಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರೋದು. ಊರಿಗೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀವಿ. ಕಂಪೇರಿಟಿವ್ಲಿ ನಾವು ಈಗ ಹೋಗ್ತಾ ಇರೋಂಥ ಪ್ಲೇಸ್ ಬಂದು ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಆಗುತ್ತೆ. ಸೊ ಲಾಂಗ್ ಡ್ರೈವ್ ಆಗೋದ್ರಿಂದ ಅವಳು ಯಾವ ರೀತಿಯಾಗಿ ನಮಗೆ ಸಪೋರ್ಟ್ ಮಾಡ್ತಾಳೆ ಅನ್ನೋದನ್ನು ನೋಡಬೇಕು. ಟ್ರಾವೆಲ್ ಫ್ರೆಂಡ್ಲಿ ಏನೋ ಇದ್ದಾಳೆ, ಬಟ್ ಹೊರ್ಗಡೆ ಜನನೆಲ್ಲ ನೋಡಿದಾಗ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅನ್ನೋದೊಂದು ಐಡಿಯಾ ಇಲ್ಲ. ಸೊ ನೋಡೋಣ ಏನು ಮಾಡ್ತಾಳೆ ಅಂತ. ಈಗ ಅಂತೂ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಅಂದ್ಕೊಂಡಿದ್ವಿ ಬೇಗ ಮನೆಯಿಂದ ಹೊರಡಬೇಕು ಅಂತ. ಅಂದ್ಕೊಂಡಿದ್ದೆ ಒಂದು, ಆಗೋದೇ ಒಂದು ಅನ್ನೋ ಹಾಗೆ ಲೇಟೇ ಆಯಿತು. 8 ಗಂಟೆಗೆಲ್ಲ ಮನೆ ಬಿಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. 10 ಗಂಟೆ ಆದರೂ ಮನೇಲೇ ಇದ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡ್ವಿ, ಹಾಗಾಗಿ ಲೇಟ್ ಆಯಿತು. ಈಗಂತೂ ಮೈಸೂರನ್ನ ಆರಾಮವಾಗಿ ರೀಚ್ ಆಗ್ಬೋದು. ಎಕ್ಸ್ಪ್ರೆಸ್ ಹೈವೇ ಇರೋದ್ರಿಂದ ಬ್ಯಾಂಗ್ಳೂರ್ ಟು ಮೈಸೂರಿಗೆ 2 ಅವರ್ಸಲ್ಲೆಲ್ಲ ನಾವು ರೀಚ್ ಆಗಿಬಿಡ್ತೀವಿ. ಸೊ ಹಾಗಾಗಿ ತೊಂದರೆ ಇಲ್ಲ ಅಂತೇಳಿ ಹೊರಟ್ವಿ. ನಾವೀಗ ಮೈಸೂರಿಗೆ ಯಾಕೆ ಹೋಗ್ತಾ ಇದ್ದೀವಿ ಅನ್ನೋದು ನಿಮಗೆ ಟೈಟಲ್ ಅಥವಾ ತಮ್ನೈಲ್ ನೋಡೇ ಗೊತ್ತಾಗಿರುತ್ತೆ ಏನಕ್ಕೆ ಅಂತ. ಶ್ರೀ ಚಾಮುಂಡೇಶ್ವರಿ ತಾಯಿ ದರ್ಶನ ಮಾಡಿಕೊಂಡು ಹಾಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ.
ಚಿನ್ಮನೆ, ಎಲ್ಲಪ್ಪ ಹೋಗ್ತಾ ಇರೋದು ನೀನು? ಎಲ್ಲಿಗೆ ಹೋಗ್ತಾ ಇರೋದು? ಮಾಮಿಗೆ ಮಾಮಿಗೆ. ನಮ್ಮ ಪಾಪೊಂದು ಫಸ್ಟ್ ಟೈಮ್ ಲಾಂಗ್ ಜರ್ನಿ ಇದು, ರೋಡ್ ಟ್ರಿಪ್. ಅಮ್ಮು, ಏನು ಏನ್ ಮಗ್ನೆ? ಚಿನ್ನಿ, ಎಲ್ಲಿದ್ಯಾ ಗೊತ್ತಾ ನೀನು? ಪಾಪು ಇಲ್ಲಿ ಅಮ್ಮು, mysore ಬಂದ್ಬಿಟ್ಟಿದೆ ಪಾಪು, mysore.
In 300 meters, continue straight.
ಏನ್ ನೋಡ್ತಿದ್ಯಾ ಮಗ್ನೆ?
ಆಮೇಲೆ
ಫೈನಲಿ mysore ರೀಚ್ ಆದ್ವಿ. ತುಂಬಾ ಖುಷಿ ಆಯಿತು mysore ನೋಡಿ. ಯಾವಾಗಲೇ ಮೈಸೂರಿಗೆ ಬಂದರೂ ಅದೇ ಥರ ಪಾಸಿಟಿವ್ ಫೀಲಿಂಗ್ ಇರುತ್ತೆ. ಮೇ ಬಿ ಸಿಟಿ ವೈಬ್ಸ್ ಆಗಿದೆ ಅಂತ ಅನಿಸುತ್ತೆ. ಇನ್ನು ಪಾಪುನೂ ಸಹ ಎಂಜಾಯ್ ಮಾಡ್ತಾಯಿದ್ಲು ಟ್ರಾವೆಲಿಂಗ್ನ. ಏನು ಅಳೋದು, ಗಲಾಟೆ ಮಾಡೋದು ಆ ಥರ ಏನೂ ಮಾಡಿಲ್ಲ. ಈಗ ನಾವು ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಮೈಸೂರಿಗೆ ಇದು ಮೂರನೇ ಸರಿ ಬರ್ತಾ ಇರೋದು. ಆ್ಯಂಡ್ ದೇವಸ್ಥಾನಕ್ಕೂ ಸಹ ಇದು ಮೂರನೇ ಸರಿನೇ ಹೋಗ್ತಾ ಇರೋದು. ಬಟ್ ದೇವ್ರ ದರ್ಶನನ ಸರಿಯಾಗಿ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಕ್ರೌಡ್ ಇರ್ತಾಯಿತ್ತು. ನಾವು ಯಾವಾಗಲೇ ಹೋದ್ರು ನಾವು ಹೋಗ್ತಾ ಇದ್ದಿದ್ದೇ ವೀಕೆಂಡಲ್ಲಿ. ವೀಕೆಂಡಲ್ಲಿ ಅಂದರೆ ಕೇಳೋ ಹಾಗೆ ಇಲ್ಲ, ಅಷ್ಟು ಜನ ಇರ್ತಾರೆ. ಆ್ಯಂಡ್ ನಾವು ಮೈಸೂರನ್ನ ಬೇರೆ ಪ್ಲೇಸಸ್ ಎಲ್ಲ ಕವರ್ ಮಾಡಬೇಕು ಅನ್ನೋ ರೀಸನ್ಗೆ ಹೋಗ್ತಾ ಇದ್ದಿದ್ದರಿಂದ ವೆಯ್ಟ್ ಮಾಡೋದಕ್ಕಾಗಲ್ಲ, ಲೇಟ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಹೊರಗಡೆಯಿಂದನೇ ಕೈ ಮುಗಿದ್ಕೊಂಡು ಹೊರಟೋಗ್ತಾ ಇದ್ವಿ. ಬಟ್ ಈ ಸಾರಿ ದೇವ್ರ ದರ್ಶನ ಮಾಡಬೇಕು ಅಂತಲೇ ಬಂದಿದ್ದಾಗಿತ್ತು. ದೇವ್ರ ದರ್ಶನ ಮಾಡಿಕೊಂಡು ಟೈಮ್ ಇತ್ತು ಅಂದರೆ ಹೊರಗಡೆ ಬೇರೆ ಪ್ಲೇಸಸ್ನ ನೋಡೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನು ದೇವಸ್ಥಾನದಲ್ಲಿ ಯಾವುದೇ ಥರ ವಿಡಿಯೋ ಮಾಡೋದಕ್ಕೆ ಅಲೋ ಮಾಡೋದಿಲ್ಲ, ಹಾಗಾಗಿ ನಾನೇನು ಮಾಡಿಕೊಳ್ಳೋದಕ್ಕೆ ಹೋಗಲಿಲ್ಲ. ಆ್ಯಂಡ್ ಪಾಪುನೂ ಕೂಡ ಸಿಕ್ಕಾಪಟ್ಟೆ ಕ್ರ್ಯಾಂಕಿ ಆದ್ಲು. ಅಲ್ಲಿ ಎಷ್ಟು ಜನ ಇದ್ದರು ಅಂದರೆ ನಮಗೆ ಪಾರ್ಕಿಂಗಲ್ಲೇ ಗೊತ್ತಾಯಿತು ಎಷ್ಟು ಕ್ರೌಡ್ ಇದೆ ಅನ್ನೋದು, ಅಷ್ಟು ವೆಹಿಕಲ್ಸ್ ಇತ್ತು. ಸೊ ನಿಮಗೂ ಕೂಡ ಗೊತ್ತಾಗ್ತಿರ್ಬೋದು ಎಷ್ಟು ಜನ ಇದ್ದಾರೆ ಏನು ಅಂತ. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ, ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತೇಳಿ. ಇನ್ನು ದರ್ಶನ ಅಂತೂ ಚೆನ್ನಾಗಾಯಿತು. ಹತ್ರದಿಂದ ದೇವ್ರನ್ನ ನೋಡಿ ಖುಷಿನೂ ಸಹ ಆಯಿತು. ಮಗು ಇತ್ತು ಅನ್ನೋದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹೊತ್ತೇ ನಮಗೆ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಬಿಟ್ಟರು. ದೇವ್ರನ್ನ ಚೆನ್ನಾಗಿ ನೋಡಿಕೊಂಡು ಕೈ ಮುಗಿದ್ಕೊಂಡು ಈಗ ಹೊರಗಡೆ ಬಂದ್ವಿ.
ಇವಾಗ ಮಾಡಿದೆ. ಎಲ್ಲ ಎಲ್ಲಿ ಹೋಗೋ ಚಾನ್ಸ್.
ಎಲ್ಲೋಗ್ತೀಯಮ್ಮ? ಏನ? ಅಯ್ಯೋ, ಏನು ಬೇಡ ಬಟ್ ಏನ್ ಬುದ್ಧ
ಕೊಡು.
ಆ ಥರದ್ದು ಇನ್ನೂ ಬೇರೆ ಬೇರೆದಿದೆಯಾ ನೋಡು. ಹಸು ಬಿಟ್ಟು ಹಸುನು ಚೆನ್ನಾಗಿದೆ. ಏನಮ್ಮ ಅಷ್ಟೇನಾ ಹೋಗೋದದು?
ಗೊತ್ತಾಗಲ್ಲ.
ಇಲ್ಲ, ನೆಲದಲ್ಲಿ ಬಿಡು ನೀನು, ಎಷ್ಟು ದೂರ ಹೋಗುತ್ತೆ ನೋಡೋಣ. ಎಲ್ಲಿ ಹೋಗೋದೇ ಇಲ್ಲ.
ಸಾಫ್ಟ್ ಇಲ್ಲ.
ರೊನಾಲ್ಡೋಗಳು, ಇದು ಮೆಸ್ಸಿ.
ಓ, ಇದು ಕಾರಲ್ಲಿ ಇಟ್ಕೊಳೋದೇನಾ?
ನಮ್ಮ ಗೋಕು.
ಎಲ್ಲಿ?
ಗೋಕು.
ಬಾ, ಆಯ್ತು ಬಾ. ಅಕ್ಕಿ ಶಾವ್ಗೆನಾ ಇದು? ಅಕ್ಕಿ ಶಾವ್ಗೆ ಮತ್ತು ಇದು ಒಬ್ಬಟ್ಟು.
ಸೌತೆಲ್ಲ ಪೂರಿನೇ.
ಅಲ್ಲಿ ಕರ್ಕೊಂಡೋಗಮ್ಮ ಪಾಪುನ, ನಿಂತ್ಕೊಳ್ರಿ ಅಲ್ಲಿ. ಹೋಗು ನೀನು ಪಾಪು.
ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಡೋಷ್ಟರಲ್ಲಿ ಆಲ್ರೆಡಿ 2:30 ಆಗಿತ್ತು. ಇನ್ನೇನು ಲಂಚ್ ಟೈಮ್ ಆಯ್ತಲ್ಲ ಅಂತೇಳಿ ಆನ್ the way ಒಂದು ಹಳ್ಳಿ ಮನೆ ಅಂತೇಳಿ ಒಂದು ಹೋಟೆಲ್ಗೆ ಹೋಗಿದ್ವಿ. ಸೊ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಊಟ ಓಕೆ ಅನ್ನೋ ಥರ ಇತ್ತು. ಸರಿ ಅಂತ ಹೇಳ್ಬಿಟ್ಟು ತಿಂದು ಈಗ ವಾಪಸ್ ಬರ್ತಾಯಿದ್ದೀವಿ. ಬರಬೇಕಾದ್ರೇ ಪ್ಲ್ಯಾನ್ ಮಾಡ್ಕೊತಾ ಇದ್ವಿ ಎಲ್ಲಿಗೆ ಹೋಗೋದು ಏನು ಅಂತ. ಆ್ಯಕ್ಚುಲಿ KRS ಬೃಂದಾವನ ಇದೆಯಲ್ಲ, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲೆಲ್ಲ ಲೈಟ್ ಶೋ ಅದೆಲ್ಲ ಅಂತಂದರೆ ನೈಟ್ ಹೋದರೆ ಚೆನ್ನಾಗಿರುತ್ತೆ, ಇನ್ನು ಮಗು ಕರ್ಕೊಂಡು ಅಲ್ಲೆಲ್ಲ ಹೋಗೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಂಗನತಿಟ್ಟು ಬಂದ್ವಿ. ಅದು ಕೂಡ ನಿಯರ್ ಇದೆಯಲ್ವಾ, ಸೊ ಆನ್ the ವೇನೇ ಇರೋದ್ರಿಂದ ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ.
ಇಲ್ಲಿ ರಂಗನತಿಟ್ಟು ಬಂದು ನಿಮಗೆ ಪಾರ್ಕಿಂಗಲ್ಲೂ ಟಿಕೆಟ್ ತೊಗೊಳ್ಬೇಕು, ಮತ್ತು ಒಳಗಡೆ ಎಂಟ್ರೆನ್ಸ್ಗೆ ಅಂತೇಳಿ ಎಂಟ್ರಿ ಟಿಕೆಟ್ ಅಂತ ತೊಗೊಳ್ಬೇಕು. ಆ್ಯಂಡ್ ಬೋಟಿಂಗ್ ಇದೆ, ಬೋಟಿಂಗು ಕೂಡ ಸಪ್ರೇಟಾಗಿ ತೊಗೊಳ್ಬೇಕಾಗತ್ತೆ.
ನಾನು ಅಪ್ಪ ಒಂದ್ಸರಿ ಮುಗಿಸ್ಕೊಂಡ್ ಬಂದಾದ್ಮೇಲೆ ನಾವು ನನಗೂ ಅಪ್ಪನ್ ಕೊಡಿ.
ಅಲ್ಲಿಗೆ ಬಿಟ್ಬಿಟ್ಟು ಮಾವಿನ ಮರ ಮಾವಿನ ಮರ ಐತೆ ನೋಡಿದ್ ಬಿಡಿ, ಇವರೆಲ್ಲ ತಗೊಂಡ ಹೋಗ್ಕೊ.
ಆಮೇಲೆ ನೀವು ನೋಡ್ಕೊಂತೀರಾ, ನಾವು ಹೋಗ್ಬಿಟ್ಟು ಬರೋದಾ?
ಅಲ್ಲ, ಇಲ್ಲ, ಏನು ಆಗಲ್ಲ
ಹಾಂ, ಹೋಗಿರಲ್ಲ.
ನಾವು ಇಲ್ಲೇ ಅಲ್ವಮ್ಮ ಅವತ್ತು ಊಟ
ಅನ್ಸುತ್ತಮ್ಮ.
ಹಾಂ.
ಮಾಡಿದ್ದು?
ಊಟ ಮಾಡ್ಕೊಂಡ್ಮೇಲೆ ಇಂಥ ಒಳ್ಳೆ ಸ್ಮೆಲ್ ಬರೋದು,
ಏನಾಯ್ತು? ಊಟ ಮಾಡಿದ್ಮೇಲೆ ಏನು ಸ್ಮೆಲ್ ಬಂತು?
ಇಂಥ ಒಳ್ಳೆ ಒಳ್ಳೆ ಸ್ಮೆಲ್.
ಒಳ್ಳೊಳ್ಳೆ ಸ್ಮೆಲ್ ಬರೋದು. ಊಟ ಮಾಡಾದ್ಮೇಲೆ ಒಳ್ಳೊಳ್ಳೆ ಸ್ಮೆಲ್ ಬರ್ತಿದ್ದು.
ಊಟ ಆದ್ಮೇಲೆ ತಿನ್ಬೇಕು ಅನ್ಸ್ತದೆ. ಇಷ್ಟು ಹೆವಿ ಊಟ ಆಮೇಲೆ ಏನು ತಿನ್ನೋದು ಅನ್ಸ್ತದೆ. ಮೇಲೆ ಇಲ್ಲೆಲ್ಲ ತೋ.
ಹಾಂ, ಇದೆಲ್ಲ ಮೈಗ್ರೇಷನ್ಗೆ ಯಾವ್ಯಾವ್ದು ಬರ್ಡ್ಸ್ ಬರುತ್ತಲ್ವಾ ಅದು. ಅಜ್ಜಿ ಏನೋ ಪ್ರೆಸ್ ಮಾಡ್ಬಿಡ್ತು. ಕೋಕಾ ಎಲ್ಲಿ ಕೋಕಾ ಅಮ್ಮ? ಏನು
ಎಲ್ಲ ಮಾಡ್ತಾವ್ರಿ ಗೇಟ್ ತಕೊಂಡು ಹೋಗಿ.
ಮೇಲೆ ಹೋಗೋಕೆ
ಹೋಗ್ಬೋದು ಹೋಗ್ಬೋದು.
ಇಲ್ಲ, ಬೀಗ ಹಾಕ್ಬಿಟ್ಟವ್ರೆ.
ಇಲ್ಲ, ಬೀಗ ಹಾಕ್ಬಿಟ್ಟ ಹೋಗಕ್ಕೆ
ಬೀಗ ಹಾಕ್ಬಿಟ್ಟವ್ರೆ.
ನಿಮಗೆ ಮೊಸಳೆ ಕಾಣಿಸ್ತಿದೆಯಾ ಎಲ್ಲಾದರೂ?
ಇಲ್ಲ. ನಿಮ್ಗೆ?
ನನಗೂ ಕಾಣಿಸ್ತಿಲ್ಲ. ಮೀನು
ಮೀನು ಎಷ್ಟದ ನೋಡಲ್ಲ. ಮೀನು ರಾಶಿ ರಾಶಿ ಇದೆ ನೋಡು.
ಇಲ್ಲೇ ಕಾಣಿಸ್ತಿದೆಲ್ಲ?
ರಾಶಿ ರಾಶಿ ಮೀನು.
ಹಾಂ, ಇಲ್ಲೇ ಕಾಣಿಸ್ತಿದೆ. ಎಷ್ಟೊಂದಿದೆ ನೋಡು.
ಮೀನು ಯಾವ ಇರ್ತಾವೆ ನೋಡಮ್ಮ. ಪಕ್ಷಿಗಳು ನೋಡಿ. ಪಕ್ಷಿಗಳು.
ಇನ್ನೇನು ಸಂಜೆ ಆಗ್ತಾಯಿದೆ, ವೆದರ್ ಕೂಡ ಪ್ಲೆಸೆಂಟ್ ಆಗಿತ್ತು. ಆ್ಯಂಡ್ ಒಂದು ಸ್ಕೂಲಿಂದ ಪಿಕ್ನಿಕ್ಕಿಗೆ ಅಂತ ಹೇಳಿ ತುಂಬ ಜನ ಮಕ್ಕಳನ್ನ ಕರ್ಕೊಂಡು ಬಂದಿದ್ದರು. ಅವರೆಲ್ಲ ಸಹ ಬೋಟಿಂಗ್ ಎಂಜಾಯ್ ಮಾಡ್ತಾಯಿದ್ರು. ಇನ್ನು ಇಲ್ಲಿ ಮೀನುಗಳಂತೂ ಸಿಕ್ಕಾಪಟ್ಟೆ ಮೀನುಗಳಿತ್ತು. ನಾವು ಅದೆಲ್ಲ ನೋಡ್ಕೊಂಡು ಬಂದ್ವಿ. ನಾವು ಲಾಸ್ಟ್ ಟೈಮ್ ಹೋದಾಗ ತುಂಬ ಮೊಸಳೆ ಎಲ್ಲ ನೋಡಿದ್ವಪ್ಪ. ಈ ಸರಿ ಏನೋ ಒಂದು ಮೊಸಳೆನೂ ಕಾಣಿಸ್ಲಿಲ್ಲ. ಮೇ ಬಿ ಬೋಟಿಂಗ್ ಹೋದವ್ರಿಗೆ ಕಾಣಿಸುತ್ತೆ ಅನಿಸುತ್ತೆ. ನಾವು ಬೋಟಿಂಗೆಲ್ಲ ಏನು ಹೋಗೋದಕ್ಕೆ ಹೋಗಲಿಲ್ಲ, ಮಗು ಇತ್ತಲ್ವ, ಸಂಜೆ ಬೇರೆ ಆಗಿತ್ತು. ನಾವು ಬೇರೆ ಕಡೆ ಇನ್ನೊಂದು ದೇವಸ್ಥಾನಕ್ಕೆ ಬೇರೆ ಹೋಗೋದಿತ್ತು, ಹಾಗಾಗಿ ಲೇಟ್ ಆಗುತ್ತೆ ಅಂತೇಳಿ ಜಸ್ಟ್ ಹಾಗೆ ನೋಡ್ಕೊಂಡು ಬಂದ್ವಿ. ನೀವೇನಾದರೂ ಹೋಗಬೇಕು ಅಂತ ಅಂದ್ಕೊಂಡ್ರೆ ಈ ಮಂತಲ್ಲಿ ಹೋಗ್ಬಿಟ್ಟು ಬನ್ನಿ. ಡಿಸೆಂಬರ್, ಜನವರಿ, ಫೆಬ್ರವರಿ ಈ 3 ಮಂತ್ಸಲ್ಲಿ ಮೈಗ್ರೇಷನ್ಗೆ ಅಂತೇಳಿ ತುಂಬ ಬರ್ಡ್ಸ್ ಹೊರಗಡೆಯಿಂದ ಬರುತ್ತೆ. ಸೊ ಈ ಟೈಮಲ್ಲಿ ಹೋದರೆ ನಿಮಗೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಕಳನ್ನೇನಾದರೂ onedayouting ಕರ್ಕೊಂಡು ಹೋಗ್ತೀರಾ ಅಂದರೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ಬೋಟಿಂಗ್ ಎಲ್ಲ ಮಾಡಿಸ್ಕೊಂಡು, ಪಾರ್ಕ್ ಇದೆ, ಸೊ ಓಡಾಡಿಕೊಂಡು ಇದೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತಾರೆ.
ತೊಂಬತ್ತೈದು.
ಪೊಟ್ಯಾಟೊ ಚಿಪ್ಸ್ ಇತ್ತು, ಅದರ ಬ್ಯಾಗಲ್ಲೇ ಇತ್ತು, ತಂದಿದ್ರೆ ಹಾಕ್ಬೋದಾಗಿತ್ತು.
ಕಾಣಿಸಲ್ಲ ಅಷ್ಟೇ. ಎಷ್ಟಿಷ್ಟಪ್ಪ ಅವ
ಒಂದ್ ಎರಡೇ ಮೂರು ಹಾಕೋಣ.
ಇಲ್ಲ ಚಿನ್ನು, ನಾನು ತಗೊಂಬಂದಿಲ್ಲ, ಬ್ಯಾಗಲ್ಲಿದೆ, ಎತ್ಕೊಂಡು ಬರಲಿಲ್ಲ, ಅದರಲ್ಲೇ ಇತ್ತು.
ದಪ್ಪ ನೋಡೋದು. ಅಲ್ಲ, ಅದು ಅದು ಇದು ಎಲ್ಲ ಎಷ್ಟು ದಪ್ಪ ಅವು.
ಅವಾಗ ಮೀನಲ್ಲಿ ಹೆಂಗಾಗ್ಬಿಟ್ಟು ಗೊತ್ತಾ? ಅದು ನಂಗೆ ಗೊತ್ತೇ ಎಲ್ಲ ಹಾಕ್ಬೇಕು ಅಂತ.
ಹಾಂ, ನೋಡಿದ್ಯಾ ತನಿ ಹೆಂಗೆ ಕ್ಯಾಚ್ ಮಾಡ್ಕೊಂಡು ಹೋಗಿ ಟ್ರೈ ಮಾಡ್ತಾವೆ ಮೀನು ಹಿಡಿಯೋದಕ್ಕವು.
ಹ್ಮ್.
ಫುಲ್ ಕೆಳಗಡೆವರೆಗೂ ಬರ್ತಾವೆ ನೋಡಿ ನೀರ ಹತ್ರ.
ಅವಕ್ಕೆ ಏನ್ ಗೊತ್ತಿಲ್ಲವೇ ಅಂತ.
ಹಾಂ ಹಾಂ
ನಾವೆಲ್ಲರೂ ಮನುಷ್ಯರು ಇದ್ದೀವಲ್ಲ ಅಂತ ಅದಕ್ಕೆ. ಹೂ, ಬ್ಲ್ಯಾಕ್ ಕಲರ್ ನೋಡ್ದ, ಅಲ್ಲೇ ಆಡ್ತೈತೆ. ಸಿಗ್ಬೇಕಲ್ಲ ನೀನ್ ಅಲ್ಲಿವರೆಗೂ.
ಪಾಪ ಇಳಿ ಚಿನ್ಮನೆ.
ಶುಟು. ಹಾಯ್ ಕೊಡೆ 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 ನೋಡ್ದ ಬೇಕಂತ ಎರಡು ಹೂವ ನೋಡ್ದಾ?
ನೀನ್ ಕಿತ್ಕೊಂಡ್ಬಿಟ್ಟಿದ್ಯಲ್ಲಪ್ಪ.
ಬೇಕಾ ನಿನ್ಗೆ? ನಿನ್ಗೆ ಬೇಕಾ ಅದು?
ಹೂವ ಬೇಕಂತೆ, ಹೊಡೆದು ಬಿಟ್ಲ ಅದಕ್ಕೆ.
ಆ ಕೊಡು ಕೊಡು, ಕೈ ಕೊಡು ನೋಡೋಣ. ಬಾಯಾಗಿಟ್ಕೊಂಡ್ಬಿಡುತ್ತೆ ಅಷ್ಟೇ ಕೊಡ್ತಿದಂಗೆ.
ಉಯ್, ಕೆಳಗಡೆ ಪೀಸ್ ಹೊಡೆದೋಯ್ತು.
ಏನ್ ಮಾಡ್ತೀಪ್ಪ? ಏನಕ್ಕದ್ ನಿನ್ಗೆ?
ಚಿನ್ನ ಮಗನೇ,
ಇಲ್ಲಿ ಅಜ್ಜಿ ಹತ್ರ ಒಂದಿದೆ ನೋಡು ಚಿನ್ನು, ಅಜ್ಜಿ ಹತ್ರ ಒಂದು.
ಬಂಗಾರಿ.
ಓ, ನಂಗೆ ಗೊತ್ತಾಯ್ತು ಕೆಳಗಡೆ ಏನಿರ್ತದೆ ಏನಿಲ್ಲ.
ಇರು ಇರು, ನೀನು ಒಂದು ನಿಮಿಷ ನಿಂತ್ಕೊ, ಒಂದು ತೆಗೆದ್ಬಿಡ್ತೀನಿ, ಫೋಟೋ ತೆಗಿತೀನಿ. ನೀನಿರು, ಬಾತಾನೆ, ಆಮೇಲೆ ತೆಗಿತೀನಿ ನಿಂದು ಹೋಗ್ಲಿ. ಹಾಂ ಕಾಣಿಸ್ತದೆ.
ಚಿನ್ನಮ್ಮ.
ಅಮ್ಮೋ ಇಲ್ಲಿ, ಏ ಅಮ್ಮು ಬಂಗಾರು,
B B
Butterfly butterfly butterfly
Veeksha.
Butterfly butterfly.
butterfly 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 butterfly.
ಹಾಂ ತೆಗ್ದೆ ಬಾ, ಸಾಕು ಅದ್ರದ್ದು, ಹೋಗು.
ಇವ್ ನಾನು ನಕ್ಕೊಂತೀನಿ. ಅವರಪ್ಪ
ಅದು ಅಪ್ಪ ಬಟರ್ಫ್ಲೈ, ಇದು ಮಗ ಬಟರ್ಫ್ಲೈ.
ಅಪ್ಪ ನೀನು ಟ್ರೈ ಮಾಡು. ಅಪ್ಪ ಅಪ್ಪ ಟ್ರೈ ಕರೋ.
ಏ ಸಾಕ್ ಬಾರ, ತೆಗ್ದದೆ. ನೀನು ಒಬ್ಬ ತೆಗೆಸ್ಕೊಂಡೇನಾ?
ನೀನು ಬಾ, ನೀವು ಕೆಳಗಡೆ ಇಳಿಯ.
ಹ್ಮ್, ಸಣ್ಣ ಮಗನೇ.
ಹಾಂ ಆಯಿತು ತೆಗ್ದೆ.
ಬರ್ರಿ.
ಅದು ಇಟ್ಕೊಂಡಿರೋದು ನೋಡಲಿ. ಚಿನ್ನು ಸಾಕು ಬಾ ನೀನು. ಹ್ಞೂ ತೆಗ್ದೆ ಬಾಕಂದೆ ಸಾಕು.
ಜಿಮ್ಮಲಾಲಿ ನಮ್ಮ ಮಗ ಹಂಗ ಬಾಯ್ ಬಿಟ್ಕೊಂಡ್ ನಗ್ತದೆ.
ಹ್ಞೂ ಇರು ಹಂಗೆ ಇರಿ, ಅವ್ರು ಬಂದ್ಬಿಟ್ರು.